ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಲನಚಿತ್ರ ಮಂಡಳಿ ವತಿಯಿಂದ ಸನ್ಮಾನ್ಯ ಕೃಷ್ಣೇಗೌಡರ ಒಂದು ನೇತೃತ್ವದಲ್ಲಿ ಸನ್ಮಾನ್ಯ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಅವರ ಒಂದು 50 ವರ್ಷದ ಒಂದು ಸೇವೆಯ ಗೌರವಾರ್ಥವಾಗಿ ಏನಿವತ್ತೊಂದು ಸಂಭ್ರಮವನ್ನು ಆಚರಿಸಲಿಕ್ಕೆ ಆಯೋಜನೆಯನ್ನು ಮಾಡಿರುವಂಥ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ನಮ್ಮೊಂದಿಗೆ ಉಪಸ್ಥಿತರಾಗಿರುವಂಥ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಕುಮಾರಣ್ಣನವರೇ ಹಾಗೂ ಶಾಸಕರು, ನನ್ನ ಸ್ನೇಹಿತರಾಗಿರುವಂಥ ಮುನಿರತ್ನ ಅವರೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಭಿಮಾನದ ಸಂಕೇತ, ಅಭಿಮಾನ ಮತ್ತು ಹೆಮ್ಮೆ ಸನ್ಮಾನ್ಯ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರೇ. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಅತಿಥಿಗಾಗಿ ಬರಲಿಲ್ಲ. ನಾನು ಇವತ್ತು ನಿಮ್ಮ ಅಭಿಮಾನಿಯಾಗಿ ನಾನು ಬಂದಿದ್ದೀನಿ ಸರ್. ನಾನು ಸಣ್ಣ ವಯಸ್ಸಿನಿಂದನೂ ಸಿನಿಮಾ ನೋಡೋದು ಬಹಳ ಹುಚ್ಚು. ಭಾಳಷ್ಟು ಸಿನಿಮಾ ನೋಡ್ತಿದ್ದೆ ಜೈ ಜಗದೀಶ್ ಸರ್, ಕನಿಷ್ಠ ವಾರಕ್ಕೊಂದು 3. ಹಾಗಾಗಿ ಗಿರೀಶ್ ಕಾಸರವಳ್ಳಿ ಸರ್ ಅವ್ರು ಹೇಳಿದಾಗೆ, ಸರ್ ನೀವು ನಿರ್ದೇಶನ ಮಾಡ್ತೀರಾ, ನೀವು ಸಿನಿಮಾ ಕೊಡ್ತೀರಾ, ಆದರೆ ನಾವು ಪ್ರೇಕ್ಷಕರು ಸರ್. ನೀವು ಕೊಡ್ತಿರುವಂಥ ಸಿನಿಮಾವನ್ನು ನೋಡಿ ನಮ್ಮ ಜೀವನದಲ್ಲಿ ಪ್ರೇರೇಪಣೆ ಪಡ್ಕೊಳ್ಳೋಂಥವ್ರು. ನೀವು ಯಾವ ರೀತಿ ಸಮಾಜದಲ್ಲಿ ಶಕ್ತಿ ತುಂಬ್ತೀರಾ ಅಂತ ನಿಮಗೆ ಗೊತ್ತಿರಲ್ಲ ಸರ್. ನಿಮ್ದೊಂದೊಂದು ಚಿಂತನೆಯೂ ಕ್ರಾಂತಿ ಮೂಡಿಸುತ್ತೆ ಸರ್. ಅಷ್ಟು ಅದ್ಭುತ ಶಕ್ತಿ ಇದೆ ಸರ್. ಒಬ್ಬ ಸಾಧಾರಣ ವ್ಯಕ್ತಿನೂ ಏನು ಬೇಕಾದ್ರೆ ಕನಸನ್ನು ಕಂಡು ಸಾಧಿಸ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ನಿಮ್ಮ ಸಿನಿಮಾವೇ ಒಂದು ದೊಡ್ಡ ಶಕ್ತಿ. ಆ ರೀತಿ ನಮ್ಮ ಮುನಿರತ್ನವರು ಒಂದು ಪ್ರಾಡಕ್ಟ್ ಸರ್. ಏನೆಲ್ಲ ಸಾಧಿಸ್ಬೇಕೋ ಸಾಧಿಸ್ತಾರೆ, ಹೆಂಗೆ ಬೇಕಾದ್ರೂ ಮಾಡ್ತಾರೆ. ಹಾಗಾಗಿ ನಿಮ್ಮ ಸಿನಿಮಾಗಳು ಸಮಾಜದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತೆ ಸರ್. ಅಂತ ಅಂಥ ಸಿನಿಮಾ ರಾಜಕೀಯ ಕ್ಷೇತ್ರದಲ್ಲೇ ಚಲನವಲನ ಮೂಡಿಸುತ್ತೆ. ನಾವೆಲ್ಲ ಚಿಕ್ಕ ಹುಡುಗರು, ಎಷ್ಟೋ ಸರ್ಕಾರಗಳು ಬದಲನ್ನೂ ಆಗ್ಬಿಟ್ಟಿದ್ದೀವಿ ಪ್ರಾಬಲ್ಯ ಮೂವಿಯಿಂದಲೇ.
ಅಷ್ಟು ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ದೊಡ್ಡ ಶಕ್ತಿ ಸರ್. ಇವತ್ತು ಸಮಾಜಕ್ಕೆ ನಿಜವಾದ ಶಕ್ತಿ ತುಂಬಲಿಕ್ಕೆ ಚಿತ್ರರಂಗದಿಂದ ಮಾತ್ರ ಸಾಧ್ಯವಿರುತ್ತೆ. ಪ್ರಬಲವಾಗಿರುವಂಥ ಒಂದು ಮಾಧ್ಯಮ. ಹಾಗಾಗಿ ನಿಮ್ಮ ಅಪಾರ ಕೊಡುಗೆಗೆ ನನ್ನೆಷ್ಟು ಗೌರವ ಸೂಚಿಸಿದ್ರು ಕಮ್ಮಿನೇ ಸರ್. ಇವತ್ತು 50ರ ಈ ಸಂಭ್ರಮ, ಎಲ್ಲ ದಿಗ್ಗಜರು ಬಂದಿದ್ದಾರೆ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿದ್ದಾರೆ. ಇವತ್ತು ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದೇ ನಮ್ಮ ಸೌಭಾಗ್ಯ. ಇವತ್ತೇನು ಒಂದು ಸಂಭ್ರಮವಾಗಿ 3 ದಿನ, 4 ದಿನ ಕಾಲ, 4 ದಿನ ಕಾಲ ತಾವು ಕೊಟ್ಟಂಥ ಸಿನಿಮಾಗಳನ್ನೆಲ್ಲ ಏನು ಮೂಡಿ ಬರ್ತಿದೆ. ನಿಜಕ್ಕೂ ಅದ್ಭುತ ಕೊಡುಗೆ ನಿಮ್ಮ ಇಡೀ ವಂಶವೇ. ಯಾಕೆಂದರೆ ನಾವು ಮಹತ್ವ ಫಿಲ್ಮ್ಸ್, ಮಹಾತ್ಮ ಫಿಲ್ಮ್ಸ್ ನಿಮ್ಮ ಕೊಡುಗೆಗಳಿಗೆ ಏನೆಲ್ಲ ಕಳ್ಕೊಂಡ್ರು ಜನಕ್ಕೆ ಮಾತ್ರ ಕೊಡ್ತಾ ಬಂದಿದ್ದೀರಾ ಸರ್. ತಮ್ಮ ತಂದೆಯವರು ಶಂಕರ್ ಸಿಂಗ್ ಅವರಾಗಲಿ, ಪ್ರತಿಮಾದೇವಿ ಸಿಂಗ್ ಅವರಾಗಲಿ, ನಿಮ್ಮ ಇಡೀ ಮನೆತನ ಅದ್ಭುತ ಕೊಡುಗೆ ಕೊಟ್ಟಿದ್ದೀರಾ ಸರ್. ನೀವೆಲ್ಲ ಕೊಟ್ಟಿದ್ದೀರಾ, ಆದರೆ ನಿಮಗೂ ಸಿಗಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಇಚ್ಛೆ.